ಮಾಧ್ಯಮ ಮಿತ್ರರಿಗೆ ನನ್ನ ಸ್ವಾಗತವನ್ನು ಕೋರ್ತಾ, ಈ ಒಂದು ಟೀಮ್ ಕುಂದಾಪುರ ಪ್ರಸ್ತುತಪಡಿಸುವ ಅದ್ಧೂರಿ ಕುಂದ ಉತ್ಸವ ಈ ಒಂದು ಕಾರ್ಯಕ್ರಮವನ್ನು ಇದೇ ಬರುವ ಫೆಬ್ರವರಿ 12ರಿಂದ 16ನೇ ತಾರೀಕಿನವರೆಗೆ ಮಾಡುವುದಂತೇಳಿ ನಿರ್ಣಯ ಕೈಗೊಂಡಿದ್ದೇವೆ. ಇದಕ್ಕೆ ಪ್ರಪ್ರಥಮವಾಗಿ ನಮ್ಮ ಈ ಭಾಗದ ಯುವಕರೆಲ್ಲ ಒಟ್ಟು ಸೇರಿಕೊಂಡು ಅವರೇ ಒಂದು ಟೀಮ್ ಮಾಡಿ ಹೊರಟದ್ದು. ತದನಂತರ ನನ್ನನ್ನು ಸೇರಿಸ್ಕೊಂಡ್ರು. ಅಂದರೆ ಅವ್ರಿಗೆ ಟೀಮಲ್ಲಿ ಸೆಟ್ ಆಗಲಿಲ್ಲ ಅಂತೇಳಿ ನನ್ನನ್ನು ಒಂದು ಸೇರಿಸ್ಕೊಂಡ್ರು. ನಾನು ಅದು ಅವ್ರ ಜೊತೆಯಲ್ಲಿ ಸೇರಿಕೊಂಡಿದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮ ನಡೆಯುವುದಂತೇಳಿದರೆ ಖಂಡಿತವಾಗಿ ಸಂತೋಷ ಸಂಗತಿ. ಯಾಕಂತೇಳಿ ನಮ್ಮ ಕರಾವಳಿ, ಕುಂದಾಪುರ ಕರಾವಳಿಯಲ್ಲಿ ಕಳೆದ 10 ವರ್ಷದ ನಂತರ ಪ್ರಪ್ರಥಮವಾಗಿ ನಡೆಯುವಂಥ ಈ ಒಂದು ಕಾರ್ಯಕ್ರಮ, ಅದ್ಧೂರಿಯಾದಂಥ ಕಾರ್ಯಕ್ರಮ 5 ದಿವಸಗಳ ಕಾಲ ನಡೀಲಿಕ್ಕಿದೆ. 12ನೇ ತಾರೀಕು ಉದ್ಘಾಟನೆಗೊಂಡ್ರೆ 16ನೇ ತಾರೀಕು ಕೊನೆಗೊಳ್ತದೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕುಂದಾಪುರ ಭಾಗದ ಸಂಸ್ಕೃತಿಯ ಉಳಿವಿಗಾಗಿ ಈ ಒಂದು ಕಾರ್ಯಕ್ರಮವನ್ನು ಕೈಗೊಂಡಿದ್ದೇವೆ. ಆದ್ದರಿಂದ ಎಲ್ಲರೂ ಇದರಲ್ಲಿ ವಿದ್ಯಾರ್ಥಿಗಳಿರ್ಬೋದು, ಯುವಕರಿರ್ಬೋದು, ಮಹಿಳೆಯರಿರ್ಬೋದು, ಪ್ರತಿಯೊಬ್ಬರೂ ಇದರಲ್ಲಿ ಭಾಗಿಯಾಗಬೇಕಂತ ಹೇಳುವುದು ನಮ್ಮ ಉದ್ದೇಶ. ಇಡೀ ನಮ್ಮ ಕುಂದಾಪುರದಲ್ಲಿ ಇಂಥ ಒಂದು ಹಬ್ಬದ ವಾತಾವರಣ ನಡಿಲಿಕ್ಕಿದೆ. ಖಂಡಿತವಾಗಿ 5 ದಿವಸಗಳ ಕಾಲ ಹಬ್ಬದ ವಾತಾವರಣ ನಡಿಲಿಕ್ಕಿದೆ. ಇಂಥ ಒಂದು ಕಾರ್ಯಕ್ರಮ ನಡೀತಿರುವುದು ನಮಗೆಲ್ಲರಿಗೂ ಸಂತೋಷ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಮಾಧ್ಯಮ ಮಿತ್ರರ ಸಹಕಾರ ಅಂತ ಹೇಳುವಂಥದ್ದು ಖಂಡಿತ ಅತಿ ಅಗತ್ಯ. ಆದ್ದರಿಂದ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಂಡು ಇದಕ್ಕೆ ತಮ್ಮಿಂದಾದ ಸಹಕಾರವನ್ನು ತಾವುಗಳು ನೀಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು 16ನೇ ತಾರೀಕು ಬರ್ತೇನೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನೂ ಕನ್ಫರ್ಮ್ ಆಗಲಿಲ್ಲ, ಅವರು ಡೇಟ್ ಬರ್ಕೊಂಡಿದ್ದಾರೆ. ಹಾಗೆ ಸಂತೋಷ್ ಲಾಡ್, ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ 15ನೇ ತಾರೀಕಿಗೆ ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಸ್ಥಳೀಯ ನಾಯಕರು, ಶಾಸಕರಿರ್ಬೋದು, ಹಾಗೆ ಎಂ ಪಿಗಳ ಹತ್ರ ಮಾತಾಡಿದ್ದೇವೆ, ಅವರು ಒಂದು ದಿವಸ ಬಂದು ಹೋಗ್ತೇನೆ ಅಂತ ಹೇಳಿದ್ದಾರೆ. ಶಾಸಕರು ಉದ್ಘಾಟನೆ ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಎಲ್ಲ ನಮ್ಮ ಮಾಜಿ ಶಾಸಕರುಗಳು, ನಮ್ಮ ಮುಖಂಡರುಗಳು ಎಲ್ಲರೂ ಯಾವುದೇ ಪಕ್ಷಭೇದ ಇಲ್ಲದೆ ಎಲ್ಲರನ್ನೂ ಕರೆದಿದ್ದೇವೆ. ಎಲ್ಲರೂ ಇದರಲ್ಲಿ ಭಾಗಿಯಾಗ್ತಾರೆ ಅಂಥೇಳಿ ನಾವು ಅಂದ್ಕೊಂಡಿದ್ದೇವೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮ, 5 ದಿವಸಗಳ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಮತ್ತೊಮ್ಮೆ ಯಾಚಿಸ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಏನೇನೆಲ್ಲ ನಡೀತದೆ ಪ್ರತಿದಿನ?
ಪ್ರತಿದಿನ ಪ್ರಥಮವಾಗಿ ನಮ್ಮ ಸಂಗೀತ ಸಂಜೆ ಅಂಥೇಳಿ ಕುಂದ ಉತ್ಸವದ ಪ್ರಥಮ ದಿನ 12ನೇ ತಾರೀಕು ಸಭಾ ಕಾರ್ಯಕ್ರಮ ಮುಗಿದ ನಂತರ ಸಂಗೀತ ಸಂಜೆ, ತದನಂತರ ರಾಜ್ಯ ಮಟ್ಟದ ಡ್ಯಾನ್ಸ್ ಸ್ಪರ್ಧೆ, ಹಾಗೆ ಮೂರನೇ ದಿವಸ ಡ್ಯಾನ್ಸ್ ಧಮಾಕ, ಅದರ ಜೊತೆಯಲ್ಲಿ ಫುಡ್ ಫೆಸ್ಟ್ ಇರ್ತದೆ. ಹಾಗೆ ಬೇರೆ ಬೇರೆ ಚಲನಚಿತ್ರ ನಟರು ಬಂದು ಹೋಗಲಿಕ್ಕಿದ್ದಾರೆ. ಚಂದನ್ ಶೆಟ್ಟಿಯವರು ಅವರ ತಂಡ ಬರ್ತದೆ ಅಂತ ಹೇಳಿ ಈಗಾಗಲೇ ನಮ್ಮಲ್ಲಿ ಹೇಳಿದ್ದಾರೆ. ಹಾಗೆ ಕೊನೆಯ ದಿನ ನಮ್ಮ ಗಾಳಿಪಟ ಉತ್ಸವ, ಹಾಗೆ ಅನನ್ಯ ಭಟ್ ಮತ್ತು ತಂಡದವರಿಂದ ಲೈವ್ ಆರ್ಕೆಸ್ಟ್ರಾ, ಹಾಗೆ ಸಮುದ್ರ ತೀರದಲ್ಲಿ ಈ ವಾಟರ್ ಗೇಮ್ಸ್ ಮಾಡ್ತಿದ್ದೇವೆ. ಮತ್ತು ಅಮ್ಯೂಸ್ಮೆಂಟ್, ಅಮ್ಯೂಸ್ಮೆಂಟ್ಸ್ ಪ್ರೋಗ್ರಾಮ್ ಉಂಟು ಅದರಲ್ಲಿ. ಹಾಗೆ ಬೇರೆ ಬೇರೆ ಗಾಳಿಪಟ ಉತ್ಸವ,
ಗಾಳಿಪಟ,
ಸ್ಟಾಲ್ ಎಲ್ಲ ಬರುತ್ತೆ.
Stall, food stall ಉಂಟು.
Stall, food stalls.
ಲೇಸರ್ ಶೋ
ಹೆಚ್ಚು ಕಡಿಮೆ 100-150 ಫುಡ್ ಬೇರೆ ಬೇರೆ ಸ್ಟಾಲ್ಗಳನ್ನು ಹಾಕಲಿಕ್ಕಿದ್ದೇವೆ. ಅದರಲ್ಲಿ ಕೃಷಿಗೆ ಸಂಬಂಧಪಟ್ಟದ್ದು ಬೇರೆ ಬೇರೆ.
ಅಲ್ಲ, ಕೋಡಿ ಯಾವ ಭಾಗದಲ್ಲಿ ಮಾಡ್ತೀರಿ ಈಗ? ಈಗ ನಮ್ಮ
ಕೋಡಿಯ Chakramma ದೇವಸ್ಥಾನದ ಎದುರುಗಡೆ
Chakramma light house.
ಈಗ ಅಲ್ಲಿ ಸಿ ವಾಕ್ ಕುಸ್ತಿದೆ ಬಗ್ಗೆ ಬಹಳ.
ಲೈಟ್ ಹೌಸ್ ಉಂಟಲ್ಲ, ಲೈಟ್ ಹೌಸ್ ಹಾಂ, ಅಲ್ಲಿಗೆ ಸೀವಾಕಿಗೆ ಹೋಗದ ಹಾಗೆ ನಾವು ನೋಡ್ತೇವೆ ಖಂಡಿತ. ಅದಕ್ಕೆ ಸೆಕ್ಯೂರಿಟಿಯನ್ನು ಹಾಕ್ಕೊಂಡು ಬದಿ ತುದಿಯಲ್ಲಿ ಡ್ಯಾಮೇಜ್ ಆಗಿದೆ ಅಂತ ಹೇಳಿದರು, ಅಲ್ಲಿಯವರೆಗೆ ನಾವು ಸೆಕ್ಯೂರಿಟಿಯನ್ನು ಹಾಕಿ ಅಲ್ಲಿಗೆ
ಅಲ್ಲಿ ಬದಿ ಬದಿ ಕಂಪ್ಲೀಟ್. ಕೋಡಿಯಲ್ಲಿ ಕರೆಕ್ಟ್ ಆದಷ್ಟುಗಳು ಬಂದರೆ ಅಥವಾ ಈ ಹಬ್ಬಕ್ಕೆ ಬರೋ ಜನ ಹೊರಗಿನವರು ಬರ್ತಾರೆ, ಉಳಿಲಿಕ್ಕೆ ವ್ಯವಸ್ಥೆ ಇಲ್ಲ.
ಆಗಿದೆ ಆಗಿದೆ, ಈಗ ಟಾಯ್ಲೆಟ್ ಆಗಿದೆ ಆಗಿದೆ.
ಈಗ ಪಾರ್ಕಿಂಗ್ ಮತ್ತು
ಚಕ್ರಮ್ಮ ದೇವಸ್ಥಾನದ ಅವರದ್ದು 1 ಎಕರೆ ಜಾಗ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಮತ್ತೊಬ್ಬರು ಅವರದ್ದು
ಗದ್ದೆ
ಬ್ಯಾರಿಸ್ ಕಾಲೇಜ್
ಬ್ಯಾರಿಸ್ ಕಾಲೇಜಿನ ಗ್ರೌಂಡನ್ನು ಕೇಳಿದ್ದೇವೆ, ಪ್ರತಿದಿನ ಸಂಜೆ ಅಲ್ಲಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಬೇರೆ ಅವ್ರ ಪೈಗಳದ್ದು ಜಾಗ ಒಂದು ಅದರಲ್ಲಿ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಅಲ್ಲ,
ಗದ್ದೆ ಗದ್ದೆ
ಹಾಗೆ ಪಾರ್ಕ್
ಈಗ ಈ ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿಗಳು ಬರ್ತೆ ಅಂತ ಹೇಳಿದ್ರು.
ಟಾಯ್ಲೆಟ್ ಟಾಯ್ಲೆಟ್
ಟಾಯ್ಲೆಟ್ ಆಗಿದೆ ಆಗಿದೆ ಅಲ್ಲ, ಆಗಿದೆ.
ಟಾಯ್ಲೆಟ್
ಅಲ್ಲಿ ಆಗಿತ್ತು.
ಟೆಂಪ್ರರಿ ಟಾಯ್ಲೆಟನ್ನು ಮಾಡ್ತೇವೆ, ತಾತ್ಕಾಲಿಕ ಟಾಯ್ಲೆಟನ್ನು.
ತಾತ್ಕಾಲಿಕ ಟಾಯ್ಲೆಟ್ ಇದೆ.
ಅಲ್ಲ, ಉಪಮುಖ್ಯಮಂತ್ರಿಗಳು ಬರ್ತೆ ಅಂತ ಹೇಳಿ
ಪ್ರವಾಸೋದ್ಯಮ ಸಚಿವರನ್ನು ಭೇಟಿಯಾಗಿದ್ದೇವೆ. ಆದರೆ ಅವರು ಬಜೆಟ್ ಸಂದರ್ಭದಲ್ಲಿ ನಾನು ಬರಲಿಕ್ಕೆ ಕಷ್ಟ, ಬಜೆಟಿಗೆ ಪ್ರಿಪರೇಷನ್ ಉಂಟು, ಅದರಿಂದ ಬರುವುದಿಲ್ಲ ಅಂತ ಹೇಳಿದರು. ಅದಕ್ಕೆ ಟೂರಿಸಮ್ಮಿಗೆ ಏನು ವ್ಯವಸ್ಥೆ ಬೇಕೋ ಅದನ್ನು ನಾನು ಮಾಡಿ ಕೊಡ್ತೇನೆ ಮುಂದಿನ ದಿನಗಳಲ್ಲಿ. ಈ ಸಾರಿ ನಾವು ಗ್ರ್ಯಾಂಟ್ ಕೇಳಿದ್ದು ಗ್ರ್ಯಾಂಟು ಕಷ್ಟ, ಈ ಸಾರಿ ಇಯರ್ ಎಂಡ್ ಅಂತ ಹೇಳಿದರು, ಆದ್ದರಿಂದ ಗ್ರ್ಯಾಂಟ್ ಏನು ಕೊಡೋದು ಕಷ್ಟ ಅಂತ ಹೇಳಿದರು. ಆದರೆ ಮುಂದಿನ ದಿನಗಳಲ್ಲಿ ಪ್ರವಾಸೋದ್ಯಮಕ್ಕೆ ನಾವು ಉತ್ತೇಜನವನ್ನು ನೀಡ್ತೇನೆ ಅಂತ ಹೇಳಿದರು. ನಾವು ಮೊನ್ನೆ ಹೋಗಿ ಭೇಟಿಯಾಗಿದ್ದೇವೆ.
ನೀವು ಮಾಡ್ತಿರೋ ಸ್ಥಳದಲ್ಲಿ ಕಡ್ಲಾಮೆ ಮೊಟ್ಟೆಗೆಲ್ಲ ತೊಂದರೆ ಆಗ್ತದೆ, ಪ್ರೆಸಿಟೇಟ್ ಎಲ್ಲ ಕೊಡ್ತಾ ಇದ್ದಾರೆ.
ಹೌದು, ಆದರೆ
ಅದೇನಾದ್ರು ತೊಂದರೆ ಆಗುತ್ತಾ ಅಥವಾ
ಇಲ್ಲ ಇಲ್ಲ,
ಇಲ್ಲ ಇಲ್ಲ, ನಾವು ಅದಕ್ಕೆ ಏನೂ ತೊಂದರೆ ಮಾಡೋದಿಲ್ಲ, ಮತ್ತು ಅಲ್ಲಿ ಏನೂ ಸಮಸ್ಯೆ ಇಲ್ಲ ಅಂತ ಹೇಳಿ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಹೇಳಿದ್ದಾರೆ, ಕೇಳಿದ್ದೇವೆ ನಾವು.
ಅದು ಆಮೇಲೆ ಬೀಚ್ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ಆಮೇಲೆ ಸಹ ಪ್ರೊಟೆಕ್ಷನ್ ಅದಕ್ಕೆ ಬೇಕಾದ ಸಿಸ್ಟಮ್ ಅಲ್ಲಿ ಮಾಡಿದ್ದಾರೆ. ನಾವು ಅದ್ರ ಸೈಡಲ್ಲಿ ಮಾಡ್ತಾ ಇಲ್ಲ. ಇದು ಯಾವ ಪ್ಲೇಸೇ ಬೇರೆ, ಈ ನಾವು ಮಾಡ್ತಿರೋ ಪ್ಲೇಸೇ ಬೇರೆ.
ಅಲ್ಲ, ನೀವೀಗ ಗೂಡಿಂದ ಎಷ್ಟು ಡಿಸ್ಟೆನ್ಸ್ ಇಂದ ಈಚೆಗಿತ್ತು?
ನನ್ನ ಅಂದಾಜಿನ ಪ್ರಕಾರ ಒಂದು 100 ಮೀಟರ್ ಇದಿದೆ. ಆ ಕಡೆ ಯಾರು ಹೋಗೋದು ಇಲ್ಲ ಆ್ಯಕ್ಚುಲಿ.
100 ಮೀಟರ್ ಇದ್ರೆ ಅದು ಲೈಟಿಂಗ್ ಮತ್ತೆ ಸೌಂಡ್
ಇಲ್ಲ, ಅಲ್ಲಿ ನಾವು ಬ್ಯಾರಿಕೇಡ್ ಹಾಕಿದ್ದೇವೆ ಎಲ್ಲ ಕಡೆ. ಎಲ್ಲ ಕಡೆ ನಾವು ಕಡ್ಲಿದ್ದು ಸಹ ಬ್ಯಾರಿಕೇಡು, ಮತ್ತೆ ಈ ಹೊರಗಡೆ ಹೋಗ್ತಿದ್ದಂಗೆ ಬ್ಯಾರಿಕೇಡ್, ಫುಲ್ಲು ಬ್ಯಾರಿಕೇಡಲ್ಲಿ ನಾವು
ಸಮುದ್ರ ಸೈಡಲ್ಲೂ ಬ್ಯಾರಿಕೇಡ್ ಹಾಕ್ತಾರೆ.
ಸೆಕ್ಯೂರಿಟಿಗೆ ನಾವು ಒಂದು ಒಂದು ಕೋಟದ್ದು
ಕೋಸ್ಟಲ್
ಆ ಕೋಸ್ಟಲ್
ಕೋಸ್ಟಲ್
ಕೋಸ್ಟಲ್ ಅಲ್ಲ, ಕೋಸ್ಟಲ್ ಗಾರ್ಡ್ ಮಾತ್ರ ಅಲ್ಲ, ಮತ್ತೊಂದು ಸೆಕ್ಯೂರಿಟಿ ಮಾತ್ರ.
ಗಾರ್ಡ್ನವ್ರು ಕೊಡ್ತಾ ಅಂತ ಹೇಳಿದ್ದಾರೆ.
ಆಲ್ರೆಡಿ ಬ್ಲೂ ಟ್ಯಾಗಿಗೆ ನಮ್ಮದು ಒಂದು ಪ್ರಪೋಸಲ್ ಹೋಗಿದೆ. ಅದನ್ನು ಒಂದು ಡಿಕೆಶ್ ಕರ್ಕೊಂಡ್ಬರೋ ಉದ್ದೇಶ ನಮ್ದು ಅದೇ. ಯಾಕಂದ್ರೆ ಸ್ವಲ್ಪ ಕೋಡಿದು
ರಾಜಕೀಯ ನಾಯಕರೆಲ್ಲ ಬಂದರೆ ನಮ್ಮ ಪ್ರವಾಸೋದ್ಯಮ ಕೋಡಿ ಬೀಚನ್ನು ಒಮ್ಮೆ ನೋಡಿದರೆ ಪ್ರವಾಸೋದ್ಯಮ ಬಗ್ಗೆ ಉತ್ತೇಜನ ನೀಡ್ಬೋದು ಅಂತೇಳಿ ಅಷ್ಟೇ.
ಏನಾದರೂ ಮತ್ತೆ ದೊಡ್ಡ ದೊಡ್ಡ ಉದ್ಯಮಿಗಳು ಸಹ ಬರ್ತಾರೆ, ಅವರು ಒಂದ್ಸಲ ನೋಡಿ ಹೋಗ್ಲಿ, ಇನ್ನೊಬ್ಬರಿಗೆ ಅದು ಮುಂದಿನ ಎಲ್ಲಿಗೆ ತಲುಪಿಸ್ಬೇಕು ಅಲ್ಲಿ ತಲುಪಿಸ್ಲಿ ಅಂತ ನಮ್ಮ ಉದ್ದೇಶ ಅಷ್ಟೇ.
ದೊಡ್ಡ ಬಿಸ್ನೆಸ್ ಮ್ಯಾನ್ದೆಲ್ಲ ಕರೆದಿದ್ದೇವೆ, ಬಿಸ್ನೆಸ್ ಮ್ಯಾನ್ದೆಲ್ಲ.
ಮತ್ತೆ ಇದನ್ನು ನಾವು ದಿನೇಶ್ ಹೆಗಡೆ ಸಾರಥ್ಯದಲ್ಲಿ ಪ್ರತಿ ವರ್ಷ ಮಾಡ್ಬೇಕಂತೇಳಿ ನಮ್ಮ ಆಸೆ ಇದೆ. ಯಾಕಂದ್ರೆ ಎಲ್ಲ ಕಡೆ ಬೆಂಗಳೂರು, ಉಡುಪಿ ಕಡೆ ಎಲ್ಲ ಉತ್ಸವ ಆಗ್ತಾ ಇರುತ್ತೆ.
ಈಗ
ಅದೇ ಥರ ನಮ್ಮ ಕುಂದಾಪುರಕ್ಕೆ ಒಂದು ಆಗಲಿ ಅಂತೇಳಿ.
ಅವರಿಗೆ ಸಂಪನ್ಮೂಲ ಬೇಕಲ್ಲ.
<laughs> ಅಂತ ನಮ್ಗೆ ಮಾಡಲಿಕ್ಕೆ ಆಗದಿದ್ದಾಗ ನಮ್ಮನ್ನ ಮಕ್ಕಳ ನೀವು ಇದನ್ನು ಇಲ್ಲಿಗೆ ನಿಲ್ಲಿಸಬೇಡಿ, ನೀವು ಇದನ್ನು ಮುಂದೆ ತಗೊಂಡೋಗ್ಬೇಕು, ನಿಮ್ಗೆ ಏನೆಲ್ಲ ಸಹಕಾರ ಬೇಕು ನಾನು ನಿಮ್ಗೆ ನಮ್ಮ ಇದನ್ನು ಮಾಡಿಸಿ ಕೊಡ್ತೀನಿ ಅಂತೇಳಿ ಹೇಳಿ ಅವರು ನಮ್ಗೆ ಹುರಿದುಂಬಿಸಿದ್ರು. ಇಲ್ದಿದ್ರೆ ನಾವು ಈ ಪ್ರೋಗ್ರಾಮ್ ಮಾಡೋಕ್ಕಾಗೋದಿಲ್ಲ, ಆ ಟೈಪಲ್ಲಿ ನಾವು ಹೋಗ್ತಾ ಇದ್ವಿ. ಅದಕ್ಕೆ ನಮಗೆ ಸಾಥ್ ಕೊಟ್ಟರು ಸರ್. ಅದಕ್ಕೆ ನಾವು ಸರ್ ಸಾನ್ನಿಧ್ಯದಲ್ಲೇ ಮಾಡೋದು ಅಂತೇಳಿ ನಾವು ಡಿಸೈಡ್ ಮಾಡಿದ್ವಿ. ಯಾಕಂದ್ರೆ ಎಲ್ಲರ ಕೈ.